ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಮೊದಲು ಇವರ ಪರಿಚಯನ ಮಾಡಿಕೊಳ್ಳೋಣ. ಇವರ ವೈಯಕ್ತಿಕ ಪರಿಚಯ: ಹೆಸರು ಸ್ವಾತಿಗೌಡ, ಊರು ಹಾಸನ, ವಯಸ್ಸು ಇಪ್ಪತ್ತೆಂಟು ವರ್ಷ ತುಂಬಿದೆ. ವಿದ್ಯಾ ಅರ್ಹತೆ ಬಿ ಎ ಮಾಡಿದ್ದಾರೆ. ತಂದೆ ಚರಣ್ ಕುಮಾರ್, ತಾಯಿ ಗೀತಾ. ಮೈ ಬಣ್ಣ ಬಿಳಿ ಬಣ್ಣ, ರಾಶಿ ಕುಂಭರಾಶಿ. ಹವ್ಯಾಸ ಕಾದಂಬರಿ ಓದುವುದು. ನಾನು ಕಂಡ ನೋವಿನ ದಿನಗಳು. ಮನೆಯವರು ಆಸ್ತಿ ನೋಡಿ ಮದುವೆ ಮಾಡಿದರು. ಹುಡುಗನ ಬಗ್ಗೆ ಸ್ವಲ್ಪ ಕೂಡ ತಿಳಿದುಕೊಳ್ಳಲಿಲ್ಲ. ದಿನಾ ಕುಡಿದು ಜಗಳ ಆಡುವುದೇ ಅವನ ಕಾಯಕ. ಕುಟುಂಬದ ಬಗ್ಗೆ ಸ್ವಲ್ಪನೂ ಜವಾಬ್ದಾರಿ ಅನ್ನುವುದೇ ಇಲ್ಲ. ಹೆಂಡತಿಗೆ ಮನಸ್ಸಿದೆ ಅನ್ನುವ ಪರಿಜ್ಞಾನ ಕೂಡ ಇಲ್ಲ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಅತ್ತೆ ಮಾವ ಕೂಡ ಬೇರೆ ಮನೆ ಮಾಡಿಕೊಂಡಿದ್ದಾರೆ. ನನ್ನ ನೋವು ಮರೆಯಲು ಗೆಳೆಯಬೇಕು, ಓಕೆನಾ? ವೈಯಕ್ತಿಕ ವಿಚಾರ. ನೋಡಲು ಅಂದವಾಗಿ, ಚಂದವಾಗಿ, ಸುಂದರವಾಗಿ ಇದ್ದೇನೆ. ಒಳ್ಳೆಯ ರೀತಿಯ ಶಿಕ್ಷಣ ಮೌಲ್ಯವನ್ನ ಅರಿತುಕೊಂಡಿದ್ದೇನೆ. ಜೀವನದಲ್ಲಿ ಬರುವ ಸಮಸ್ಯೆಗಳನ್ನ ಎದುರಿಸಬಲ್ಲೆ. ಸ್ವಂತ ಕಾಲ ಮೇಲೆ ನಿಂತು ಬದುಕನ್ನ ಸಾಗಿಸಬಹುದು. ಹಂಗಿನ ಅರಮನೆಯಲ್ಲಿ ಬದುಕಲು ಇಚ್ಛೆ ಪಡುವುದಿಲ್ಲ. ಆದರೆ ಬದುಕಿಗೆ ಒಳ್ಳೆಯ ಸಂಗಾತಿ ಬೇಕು ಅಲ್ಲವೇ? ಬಾಳು ಕೊಡುವ ಹುಡುಗ ಕೂಡ ನನ್ನ ವಿಚಾರ ಒಪ್ಪಬೇಕು. ನನ್ನ ಸ್ವಭಾವ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಮಸ್ಯೆ ಸವಾಲಾಗಿ ಸ್ವೀಕರಿಸೋಣ. ನಮ್ಮ ಬದುಕಿನ ಉದ್ದಕ್ಕೂ ನೂರಾರು ಸಮಸ್ಯೆಗಳ ಸರಮಾಲೆಗಳು ಎದುರಾಗುವುದು ಸಹಜ. ವಿದ್ಯಮಾನ ಕೆಲವು ಸಮಸ್ಯೆಗಳಿಗಂತೂ ಪರಿಹಾರವೇ ಇಲ್ಲ ಎಂದು ಎಷ್ಟೋ ಸಲ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುತ್ತವೆ. ಮುಂದೇನು ಎಂದು ದಾರಿ ಕಾಣದಾಗುತ್ತೇವೆ. ಸಮಸ್ಯೆಯನ್ನು ಬೇರೊಂದು ದೃಷ್ಟಿಕೋನದಿಂದ ನೋಡಿ ಬಗೆಹರಿಸಲು ಯತ್ನಿಸದೆ ಎಡವುತ್ತೇವೆ. ಇಬ್ಬರು ರಾಜಕುಮಾರರು ಉನ್ನತ ಶಿಕ್ಷಣ ಪಡೆಯಲು ಗುರುಕುಲ ಸೇರಿಕೊಂಡರು. ಗುರುಕುಲದಲ್ಲಿ ಪಾಠ, ನಿತ್ಯ ವೇದ ಅಧ್ಯಯನ ಪಠಣಗಳು ನಡೆಯುತ್ತಿದ್ದವು. ಜೊತೆಗೆ ಗುರುಗಳು ಉತ್ತಮ ಮೌಲ್ಯಗಳನ್ನು ಶಿಷ್ಯರಲ್ಲಿ ತುಂಬುತ್ತಿದ್ದರು. ರಾಜಕುಮಾರರಾದರು. ಇವರು ಗುರುಕುಲದ ಅಭ್ಯಾಸಕ್ಕೆ ಹೊಂದಿಕೊಂಡರು. ಒಮ್ಮೆ ಗುರುಗಳು ಈ ಇಬ್ಬರು ಶಿಷ್ಯರನ್ನು ಕರೆದು ಒಂದು ಜರಡಿಯನ್ನು ನೀಡಿ ಇದರಲ್ಲಿ ನೀರು ತುಂಬಿಸಿ ಎಂದು ಸವಾಲು ಹಾಕಿದರು. ಶಿಷ್ಯರಿಬ್ಬರು ಜರಡಿಯಲ್ಲಿ ನೀರು ತುಂಬಲು ಪ್ರಯತ್ನಿಸಿದರು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾರಾದ್ರೂ ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಿದ್ರೆ ನಮ್ಮ ಚಾನೆಲ್ಗೆ ಜಾಯಿನ್ ಆಗಿ. ಜಾಯಿನ್ ಆಗುವುದರಿಂದ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ನೇರವಾಗಿ ಮಾತಾಡಬಹುದು. ಧನ್ಯವಾದಗಳು.